Hi guys,
hi hello ನಮಸ್ಕಾರ ಗಾಯ್ಸ್. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾರ ನಾವು ಮಾದೇಶ್ವರ ನಗರ ಇಂದ. ನನ್ನ ಜೊತೆ ಇವನವನೇ ಗುರೂಜಿಯವರು.
ನಮಸ್ಕಾರ ಗೈಸ್.
ಏನಂದರೆ ಇವ್ರ ಮನೆ ಹತ್ರ ಪಾನಿಪುರಿ ಏನೋ ಚೆನ್ನಾಗಿದ್ದಂತೆ, ಅದಕ್ಕೆ ತಿನ್ನೋಕೆ ಹೋಗ್ತಾ ಇದ್ದೀವಿ.
ಪಾನಿಪುರಿ
ಗಾಯ್ಸ್, ಇವತ್ತು ಏನೇನು ಮಾಡಿದ್ದೀವಿ ಗೊತ್ತಾ? ಫ್ರೀ ಫೈರ್ ಆಡಿದ್ದೀವಿ, ಎಲ್ಲ ಒಂದು ಸ್ವಲ್ಪ ಕೆಲಸ ಇತ್ತು ಹೋಗಿದ್ದೀವಿ. ಆಮೇಲೆ ಇಲ್ಲಿ ಪಾನಿಪುರಿ ಚೆನ್ನಾಗಿದಂತೆ, ತಿನ್ನೋಣ ಬರ್ರಿ, ನೋಡೋಣ ಹೆಂಗೈತೆ ನೋಡೋಣ. ಮಸಾಲೆ ಹೇಳಿದ್ದೀನಿ,
ಮಾತು ಹೆಂಗೈತಿ
ಇರು ಇರು, ಆಮೇಲೆ ಎಲ್ಲ ಹೇಳ್ಬಿಡ್ಬೇಡ ಬ್ಲಾಗಲ್ಲಿ. ಗಾಯ್ಸ್, ಎಲ್ಲ ಹುಡುಗರ ಜೊತೆ ಹುಡುಗಿಯರ ಜೊತೆಗೆ ಬಂದರೆ ತಿನ್ನೋಕ್ಕೆ, ನಾನು ಹುಡುಗನ ಜೊತೆ ಬಂದೆ.
ನೋಡಿ ಗೈಸ್. ನಾವು friend
Friends guys,
friends is need in friends in deed ಅಂತ.
friends is best. Guys, panipuri ಬಂತು, ನೋಡೋಣ ಹೆಂಗೆ ಟೇಸ್ಟ್, ಆಚೆ ಹೋಗಿ ಹೇಳ್ತೀನಿ. ಗಾಯ್ಸ್, ಫೈನಲಿ ಮನೆಗೆ ಬಂದೆ. ಏನಂದರೆ ನಾನು ಗುರು ಪಾನಿಪುರಿ ತಿನ್ನೋಕೆ ಹೋಗಿದ್ವಲ್ಲ, ಅಲ್ಲಿ ಚೆನ್ನಾಗಿತ್ತು ಒಂಥರ ಪಾನಿಪುರಿ. ಏನು ಗೊತ್ತಾ, ಅಲ್ಲಿ ಒಂದು ಹುಡುಗ ಹುಡುಗಿ ನೋಡಿದೆ. ಬರೀ ಎಲ್ಲಿಂದ ಎಲ್ಲಿಗೋರು ಅವ್ರನ್ನೇನು ನೋಡ್ತೀನಿ. ಹುಡುಗ ಹುಡುಗಿ ನೋಡಿದೆ, ಹುಡುಗಿಗೆ ಎಷ್ಟು ಮಿನಿಮಮ್ ಏನು ಸಣ್ಣಕ್ಕಿದ್ಲು ಗುರು, ಗುರು ಅಷ್ಟು ಸಣ್ಣಕ್ಕಿದ್ಲು, ನನಗಿನ್ನ ಒಂಚೂರು ಕಮ್ಮಿ ಹೈಟ್ ಇದ್ಲು ಅಷ್ಟೇ. ಆ ಹುಡುಗಿ ಮದುವೆ ಮಾಡೋರೆ. ನನ್ನ ಅನಿಸಿಕೆ ಮ್ಯಾಕ್ಸಿಮಮ್ ಹುಡುಗಿ ನನಗೆ ಒಂದು 21 ವರ್ಷ, ಒಂದು 19 ವರ್ಷ ಇರ್ಬೋದು ಅಂದ್ಕೊಂತೀನಿ. ನಂಗೆ 21 ವರ್ಷನ, 2004, ಹಾಂ 21 ಅಂದ್ಕೊಂತೀನಿ, ಗೊತ್ತಿಲ್ಲ. ಆ ಹುಡುಗಿಗೆ ಮದುವೆ ಮಾಡಿಸವ್ರೆ. ಯಪ್ಪ, ಏನು ಜನ ಗುರು, ಯಾಕೆ ಇಷ್ಟು ಸಣ್ಣ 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 ಏಜಿಗೆ ಮದುವೆ ಆಗ್ತೀರಾ? ಯಾಕೆ ಸಣ್ಣ ಸಣ್ಣ ಏಜಿಗೆ ಮದುವೆ ಮಾಡಿಸ್ತೀರಾ? ಹಾಂ, ನನ್ನ ಅನಿಸಿಕೆ ಲವ್ ಮ್ಯಾರೇಜ್ ಅಂದ್ಕೊಂತೀನಿ, ಏನೋ ಗೊತ್ತಿಲ್ಲ. ಬಟ್ ಆದರೆ ಲವ್ ಮ್ಯಾರೇಜ್ ಆದ್ರೂ ಸಣ್ಣ ಸಣ್ಣ ಹುಡುಗರಿಗೆ ಸಣ್ಣ ಸಣ್ಣ ಏಜಿಗೆ ಮದುವೆ ಆಗಬೇಡ್ರಪ್ಪ. ಆಮೇಲೆ ನಿನಗೆ ಮದುವೆ ಆಗಿಲ್ಲ ಅಂತ ಏನೋ ನಾವು ಮಾತಾಡ್ತಿದ್ದೀಯ ಅಂತ ಇಲ್ಲ, ಅದೆಲ್ಲ ಇಲ್ಲ. ಏನಂದರೆ ನಾನು ಹೇಳಿದ್ದು ಸಣ್ಣ ಸಣ್ಣ ಏಜಿಗೇನೆ ಮದುವೆ ಆಗ್ತಾರಲ್ಲ, ನಮ್ಮ ಜನ್ರೇಷನ್ ಎಲ್ಲಿಗೆ ಹೋಗ್ತೈತೆ ಅಂತ ಥಿಂಕ್ ಮಾಡ್ತಾಯಿದ್ದೀನಿ ಅಷ್ಟೇ. ಅಯ್ಯೋ, ಅದು ನೋಡ್ಬೇಕಾಯ್ತು, ನಾನು ವೀಡಿಯೋ ಮಾಡ್ಕೊಂಬರ್ಬೇಕಾಯ್ತು. ಬಟ್ ಹೆಂಗೆ ವೀಡಿಯೋ ಮಾಡ್ತೀರಾ ಸುಮ್ಮನೆ ಅದೇ ಅಂತ. ಹೆಂಗೈತೆ ಗೊತ್ತಾ ಹುಡುಗಿ, ಯಪ್ಪ, ನಾನು ನೋಡೋದ್ರೆ ಒಳ್ಳೆ ಸಣ್ಣ ಹುಡುಗಿಗಳು, ಸಣ್ಣ ಹುಡುಗಿ ಅಂದರೆ ಸಣ್ಣ ಹುಡುಗಿನೇ ಆ ಥರ ಐತೆ. ಆ ಹುಡುಗಿಗೆ ಹೋಗಿ ಮದುವೆ ಮಾಡಿಸೋರೆ, ಕಾಲೇ ಕೆಟ್ಟೋಯ್ತು. ನೀವು ಅಷ್ಟೇ, ಯಾರಾದರೂ ಸಣ್ಣ ಸಣ್ಣ ಏಜಿಗೆ ಮದುವೆ ಆಗಕ್ಕೆ ಹೋಗ್ಬೇಡ್ರಿ. ಒಂದು ಮ್ಯಾಕ್ಸಿಮಮ್ ಹುಡುಗಿರಿಗೆ ಒಂದು 22 ಹತ್ತತ್ರನಾದರೂ ಆಗಿರ್ಬೇಕು, 21 ಎಬೋನಾದರೂ ಆಗಿರಬೇಕು, ಅಟ್ಲೀಸ್ಟ್ 20ಗಿನ ಮೇಲಾದರೂ ಇರಬೇಕು. ಹೋಗಲಿ, ಗೊತ್ತಾಗಲ್ಲ ಏಜು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮದುವೆ ಮಾಡೋದಾದ್ರೆ ಆ ಹುಡುಗಿ ಒಂಚೂರು ಸರಿಯಾಗನ ಇರಬೇಕು. ಸರಿಯಾಗಿರ್ಬೇಕಂದ್ರೆ ಒಂದು ಆ ಲೆವೆಲಿಗೆ ದೊಡ್ಡ ಹುಡುಗಿ ಕಂಡಂಗನ ಕಾಣಬೇಕು. ಹಂಗಿದ್ರೆ ಏನೋ ಮದುವೆ ಮಾಡೋರು ಅದೊಂಥರ ಇರ್ತೈತಂತ. ಇನ್ನು ಚಿಕ್ಕ ಹುಡುಗಿ, ಚಿಕ್ಕ ಹುಡುಗಿ ಅಂದರೆ ಚಿಕ್ಕ ಹುಡುಗಿನೇ ಹೇಳ್ತಾ ಇದ್ದೀನಿ, ಚಿಕ್ಕ ಹುಡುಗಿ ಅಂದರೆ ಚಿಕ್ಕ ಹುಡುಗಿನೇ ಅಷ್ಟೇ. ಅಷ್ಟು ಹುಡುಗಿನ ಆ ಹುಡುಗಿ ಕರ್ಕೊಂಬಂದು ಮದುವೆ ಮಾಡೋರೆ. ಅವ್ನು ನೋಡೋರೆ ಒಂದು 24 ವರ್ಷ ಇರ್ಬೋದು ಅಂದ್ಕೊಂತೀನಿ. ಅವನಿಗೆ ಬಿಡ್ರಿ ಅತ್ತ, ಆ ಏಜಲ್ಲಿ ಮದುವೆ ಆಗಿಬಿಡ್ಬೇಕಾದ್ರೆ ಒಂದು 24, 25, 26, 26 ಏಜು, ಓವರ್ 26 ಏಜು, 27 ವರ್ಷ. ಆಮೇಲೆ ಹಂಗೆ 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 ಮುಂದಕ್ಕೆ ಹೋಗ್ತಾ ಇದ್ದರೆ ಒಂದು 30 ವರ್ಷ ಆದಮೇಲೆ ಯಾರೂ ಮದುವೆ ಆಗಲ್ಲ ಇವಾಗಿನ ಕಾಲದ ಹುಡುಗಿಯರು. ಅದಕ್ಕೆ ಹೇಳಿದ್ದು ಒಂದು 25 ವರ್ಷ, 26 ವರ್ಷ ಅದ್ರೊಳಗಡೆ ಮದುವೆ ಆಗಬೇಕು. ಬಟ್ ಅವನದು ಓಕೆ ಅಂದ್ಕೊಂತೀನಿ, ಒಂದು 24, 23, 24 ಇರ್ಬೋದು ಅಂದ್ಕೊಂತೀನಿ, 23 ಮೇಲೆ ಅಂದ್ಕೊಂತೀನಿ. ಬಟ್ ಆದರೆ ಹುಡುಗಿಗೆ ಮಾತ್ರ ಭಾಳ ಚಿಕ್ಕ ಏಜು. ಆ ಹುಡುಗಿನ ಕರ್ಕೊಂಬಂದು ಮದುವೆ ಮಾಡ್ಕೊಂಡ್ರೆ ಏನು ಎಲ್ಲಿಗೆ ಹೋಗ್ತಾ ಇದ್ದೆ ನಮ್ಮ ಕಾಲ? ತಡೆಗಟ್ರಿ ಇದನ್ನೆಲ್ಲ. ಒಂದು 20 ಹುಡುಗಿಯರು ಒಂದು 20 ವರ್ಷ ಮೇಲ್ಗಡೆ ಮೇಲಾದರೂ ಆಗಿರ್ಬೇಕು, ಒಂದು 21 ವರ್ಷ, 22 ವರ್ಷನಾದ್ರೂ ಆಗಿರ್ಬೇಕು, ಮ್ಯಾಕ್ಸಿಮಮ್ 22 ವರ್ಷ. ಆಮೇಲೆ ಇನ್ನೇನು ನೀನು 25, 26 ವರ್ಷ ಆದ್ರೂ ಮದುವೆ ಆಗ್ತಾರೆ. ಇವಾಗ ಕಾಲ ಹಂಗೈತೆ, 26 ವರ್ಷ ಆದ್ರೂ ಮದುವೆ ಆಗ್ತಾರೆ ಹುಡುಗಿಯರನ್ನ. ಬಟ್ ಹುಡುಗರು ಮಾತ್ರ ಒಂದು 26 ವರ್ಷ, 27 ವರ್ಷದೊಳಗಡೆ ಮದುವೆ ಆಗಬೇಕು ಅಷ್ಟೇ. ಇದೇ ಹೇಳ್ಬೇಕು ಅಂದ್ಕೊಂಡೆ. ಮತ್ತು ಇವತ್ತು ಬೆಳಗ್ಗೆ ಎಲ್ಲೆಲ್ಲ ಹೋಗಿದೆ, ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಇವಾಗ ಬಂದು ಮನೆಗೆ ಕೂತಿದ್ದೀನಿ. ಮತ್ತು ಚಾಲೆಂಜ್ ವೀಡಿಯೋ ಬಿಟ್ಟಿಲ್ಲ, ಇವಾಗ ಬಿಡಬೇಕು. ಇದು ಬಂದ್ಬಿಟ್ಟೆ 2 ದಿವಸ ಬರ್ತೈತೆ. ನಾನು ಯಾಕೆ ಇದನ್ನೆಲ್ಲ ಹೇಳ್ತೀನಿ? ಓಕೆ ಗೈಸ್, ನೋಡೋಣ ಇವತ್ತೇನೇನು ಮಾಡೋದು ಏನು ಎತ್ತ. ಇನ್ನೂ ಒಂದು ಸ್ವಲ್ಪ ವ್ಲಾಗ್ ಶೂಟ್ ಮಾಡೋದೈತೆ, ಇನ್ನೇನೋ ರೀಲ್ಸ್ ಶೂಟ್ ಮಾಡೋದೈತೆ. ಶೂಟ್ ಮಾಡಿಬಿಟ್ಟು ಸ್ವಲ್ಪ ವರ್ಕ್ ಇದೆ, ವರ್ಕ್ ಮಾಡ್ಕೊಂಡು ಸಿಗ್ತೀನಿ.
खत्म, bye bye, tata, good bye, गया.